ಈಗ ಇಲ್ಲಿ ಒಂದು ಪಾಯಿಂಟ್ ಬರುತ್ತೆ ಸರ್. ಒಂದು ಚುನಾವಣೆ ಅಂತ ಬಂದಾಗ ಚುನಾವಣೆ ನಡೆಸುವುದು ಚುನಾವಣಾ ಆಯೋಗ, ದಿನಾಂಕ ಅನೌನ್ಸ್ ಮಾಡೋದು, ಚುನಾವಣೆ ನಡೆಸೋದು ಅವರ ಒಂದು ಕರ್ತವ್ಯ ಇರುತ್ತೆ. ಚುನಾವಣಾ ಆಯೋಗದ ಟ್ರಾನ್ಸ್ಪರೆನ್ಸಿ ಟೈಮ್ ಅಂಡ್ ಅಗೈನ್ ಪ್ರಶ್ನೆಗೆ ಈಡಾಗ್ತಾ ಇದೆ, ಅನುಮಾನಕ್ಕೆ ಈಡಾಗ್ತಾ ಇದೆ. ಟೈಮ್ ಅಂಡ್ ಅಗೈನ್ ಮತಪತ್ರ ಇದ್ದ ಕಾಲದಲ್ಲೂ ಚುನಾವಣಾ ಆಯೋಗದ ಬಗ್ಗೆ ಅನುಮಾನಗಳಿರಲ್ಲ ಅಂತ ನಾನು ಹೇಳಲ್ಲ. ಇ ವಿ ಎಂ ಬಂದಾಗಲೂ ಚುನಾವಣಾ ಆಯೋಗದ ಕಾರ್ಯವೈಖರಿಯ ಬಗ್ಗೆ ಅನುಮಾನಗಳು ರೈಸ್ ಆಗಿರಲಿಲ್ವಾ, ಅದು ನಾನು ಹೇಳಲ್ಲ. ಬಟ್ ಇದಕ್ಕೆಲ್ಲ ಒಂದು ಕಾರಣ ಏನು ಬರುತ್ತೆ ಅಂದರೆ, ರೇ ಇವರು ಗೆದ್ದಾಗ ಚೆನ್ನಾಗಿತ್ತು ಇ ವಿ ಎಮ್ಗಳು, ಸೋತ ಕಥೆ ಹೇಳ್ತಾರೆ ಅಂತ. ಓಕೆ, ಇದು ಎಲ್ಲ ಕಾಲದಲ್ಲೂ ನಾವು ಕೇಳಿದ್ದೀವಿ. ನನ್ನ ಪಾಯಿಂಟ್ ಏನು ಅಂದರೆ, ಇಲ್ಲಿ ಚುನಾವಣಾ ಆಯೋಗ ದೇಶದಲ್ಲಿ ಯಾವುದಾದ್ರೂ ವ್ಯಕ್ತಿ ಒಂದು ಚುನಾವಣೆಗೆ ಸಂಬಂಧಪಟ್ಟಂತೆಯೋ ಮತಪಟ್ಟಿಗೆ ಸಂಬಂಧಪಟ್ಟಂತೆಯೋ ಒಂದು ಎದ್ದು ನಿಂತು ಒಂದು ಕ್ವಶನ್ ಕೇಳಿದಾಗ ಆ ಕ್ವಶನ್ಗೆ ನಿನಗೆ ನಾನು ನೋಟಿಸ್ ಕಳಿಸ್ಬಿಡ್ತೀನಿ, ನೀನು ಓದ್ ತಗೊಂಡಿದ್ಯಾ, ನೀನು ಅಫಿಡವಿಟ್ ಹಾಕಿದೀಯಾ, ಈ ಥರದ ಪ್ರಶ್ನೆಗಳ ಮೇಲೆ ಹೋಗ್ಬೇಕಾ ಅವರು? ಆತನ ಪ್ರಶ್ನೆಯನ್ನ ಇಡೀ ದೇಶದ ಪ್ರಶ್ನೆಯ ಸ್ವರೂಪದಲ್ಲೇ ಪರಿಗಣಿಸಿ ಇಡೀ ದೇಶ ಒಪ್ಪುವಂತಹ ವಿವಾದ ನಿರ್ವಿವಾದವಾಗಿ ಒಂದು ಆನ್ಸರ್ ಕೊಡಬೇಕಾ? ಈ ಥರ ಆನ್ಸರ್ ಬರದೇ ಇದ್ದಾಗ ಒಬ್ರಿಗೆ ಈಗ ಬಿ ಜೆ ಪಿ ಅವ್ರು ಕೇಳಿದ್ರೆ ಇ ವಿ ಎಮ್ ಏನು ಪ್ರಾಬ್ಲಮ್ ಅಂತಾರೆ. ಅವ್ರಿಗೆ ಏನೋ ಕೇಂದ್ರ ಚುನಾವಣಾ ಆಯೋಗ ನಾವೇನೋ ಮಾಡ್ಕೋತೀವಿ ಅಂತ ಇರಬಹುದೇನೋ ಕಾಂಗ್ರೆಸ್ ಪ್ರಕಾರ. ಕಾಂಗ್ರೆಸ್ ಅವ್ರು ಕೇಳಿದ್ರೆ ಸ್ಟೇಟ್ ಎಲೆಕ್ಷನ್ ನಾವು ನಮ್ಮ ಪ್ರಕಾರ ಮಾಡ್ಕೋತೀವಿ ರೀ, ಮತಪತ್ರ ಮಾಡಿದ್ರೆ ನಿಮಗೆ ಮತಪತ್ರ ಮಾಡಿದ್ರೆ ಈ ಬಿಜೆಪಿ ಕ್ವಶನ್ ಬರೋದಾದ್ರೆ ಸೇಮ್ ಕ್ವಶನ್ ಕಾಂಗ್ರೆಸ್ ಅವ್ರಿಗೆ ಕೇಂದ್ರದ ಎಲೆಕ್ಷನ್ ಸಂಬಂಧಪಟ್ಟಂತೆ ಬಿಜೆಪಿ ಅವರು ಇ ವಿ ಎಂ ಮಾಡ್ತೀವಿ ಅಂತ ಅವ್ರಿಗೂ ಅದು ಬಂದೇ ಬರುತ್ತೆ. ಕ್ಲಿಯರ್ ಮಾಡಬೇಕಾಗಿರೋ ಜವಾಬ್ದಾರಿ ಯಾರ್ದು ಅಂತ ಸುಭಾಷ್ ಸರ್?
ಇಲ್ಲ ರಮಾಕಾಂತ್, ಇಲ್ಲಿ ಮುಖ್ಯವಾಗಿ ಏನಂತಂದ್ರೆ ನಾವು ಎಲೆಕ್ಷನ್ ಅನ್ನ ಮಷಿನ್ ಮೂಲಕ ನಡೆಸ್ತೀವೋ ಅಥವಾ ಮತಪತ್ರದ ಮೂಲಕ ಎಲೆಕ್ಷನ್ ಅನ್ನ ನಡೆಸ್ತೇವೆ ಅನ್ನೋದು ಸೆಕೆಂಡರಿ. ಅದಕ್ಕಿಂತ ಮುಖ್ಯವಾದಂತಹ ವಿಚಾರ ಏನು ಅಂತಂದ್ರೆ ಇಲೆಕ್ಷನ್ಗಳ ಮೇಲೆ ಜನರ ನಂಬಿಕೆ ಇದೆಯೋ ಅಥವಾ ಇಲ್ಲೋ ಅನ್ನೋದು ಇಂಪಾರ್ಟೆಂಟ್. ಈ ಹಿಂದೆ ಮತಪತ್ರದ ಮೂಲಕ ಚುನಾವಣೆ ನಡೀತಾ ಇದ್ದಾಗಲೂ ಕೂಡ ದಾಂಧಲೆಗಳು ಆಗ್ತಿದ್ವು, ಬೂತ್ ಕ್ಯಾಪ್ಚರಿಂಗ್ ಆಗ್ತಿದ್ವು, ಇದೆಲ್ಲರಿಗೂ ಕೂಡ ಗೊತ್ತಿರುವಂತ ಸಂಗತಿ.
ಕರೆಕ್ಟ್.
ಅವಾಗ ಏನಾಗ್ತಿತ್ತು, ಯಾರ್ಯಾರು ಎಲ್ಲೆಲ್ಲಿ ಬಲಾಢ್ಯರಿರ್ತಾರೋ ಅವರು ಅಲ್ಲಲ್ಲಿ ತಮ್ಮ ಶಕ್ತಿಯನ್ನ ಬಳಸಿ ಬೂತ್ ಕ್ಯಾಪ್ಚರಿಂಗ್ ಅನ್ನ ಮಾಡಿ ಓಟ್ಗಳನ್ನ ಕದೀತಾ ಇದ್ರು.
ಪರಮೇಶ್ವರ್ ಏನ್ ಸುಳ್ಳು ಹೇಳಿಲ್ಲ ಸರ್, ಅದರಲ್ಲಿ ಪರಮೇಶ್ವರ್ ಸುಳ್ಳೇನು ಹೇಳಿಲ್ಲ, ಅದು ಗೊತ್ತಿರ್ತಕ್ಕಂಥ ವಿಚಾರಗಳೇ ಅದು. ಹಾ,
ಹೌದೌದು, ಒಂದೊಂದು ಕಡೆ ಒಂದೊಂದು ಪಾರ್ಟಿ, ಒಂದೊಂದು ಕಡೆ ಒಬ್ಬೊಬ್ಬ ಕ್ಯಾಂಡಿಡೇಟ್, ಒಂದೊಂದು ಕಡೆ ಒಬ್ಬ, ಕೆಲವೊಂದು ಕಡೆ ಇಂಡಿಪೆಂಡೆಂಟ್ಗಳು, ಯಾರ್ಯಾರು ಎಲ್ಲೆಲ್ಲಿ ತಮ್ಮ ತಮ್ಮ ಶಕ್ತಿ ಇರ್ತಿತ್ತು ಅವರು ಬೂತ್ ಕ್ಯಾಪ್ಚರಿಂಗ್ ಅನ್ನ ಮಾಡ್ತಿದ್ರು. ಆದ್ರೆ ಎಲ್ಲಾ ಕಡೆಗಳಲ್ಲ, ಒಟ್ಟು ಅದು ನಡೀತಾ ಇತ್ತು ಹಿಂದೆ ಕೂಡ. ಬಟ್ ಈಗ ಏನಾಗಿದೆ, ಈ ಇ ವಿ ಎಂ ಮತ್ತು ಬ್ಯಾಲೆಟ್ ಪೇಪರ್ ನಡುವಿನ ಚರ್ಚೆ ಒಳಗಡೆ ಬಿಜೆಪಿ ಅವ್ರದ್ದು ಏನೂ ಪ್ರಾಬ್ಲಮ್ ಇಲ್ಲ ಅಂತ, ಕಾಂಗ್ರೆಸ್ನವ್ರದ್ದು ಪ್ರಾಬ್ಲಮ್ ಇದೆ ಅಂತ. ಪ್ರಾಬ್ಲಮ್ ಇದೆಯೋ ಇಲ್ವೋ, ಎಲ್ಲಿಯವರೆಗೂ ಸಂಶಯ ಇದೆಯೋ ಜನರ ಮನಸ್ಸಿನೊಳಗಡೆ, ಸಂಶಯ ನಿವಾರಣೆ ಮಾಡುವುದು ಚುನಾವಣಾ ಆಯೋಗದ ಕೆಲಸ. ಆದ್ರೆ ಚುನಾವಣಾ ಆಯೋಗ ಸಂಶಯವನ್ನ ನಿವಾರಣೆ ಮಾಡ್ತಾ ಇಲ್ಲ. ಚುನಾವಣಾ ಆಯೋಗದ ಈ ರೀತಿಯ ನಡವಳಿಕೆಯಿಂದಾಗಿ ಇವತ್ತು ಚುನಾವಣಾ ಪದ್ಧತಿ ಮೇಲೆ ಜನರ ನಂಬಿಕೆ ಕಡಿಮೆ ಆಗ್ತಾ ಇದೆ. ಈ ಇ ವಿ ಎಂಗಳ ಮೂಲಕ ಈಗ ನನಗೆ ಟೆಕ್ನಿಕಲಿ ನಾನು ಬಹಳ ಏನು ಸೌಂಡ್ ಮನುಷ್ಯ ಅಲ್ಲ, ನಾನು ಟೆಕ್ನಿಕಲ್ ಪರ್ಸನ್ ಅಲ್ಲ. ಅಂತಂದ್ರೆ ಇ ವಿ ಎಂ ಅನ್ನ ಮಾಡಿದವ್ರು ಯಾರು?
ಇವಿಯನ್ನ ಮಾಡಿದವರು ಮನುಷ್ಯರೇ, ಯಾರೋ ದೇವ್ರು ಮಾಡಿಲ್ಲ. ಹಾ, ಮನುಷ್ಯರೇ ಮಾಡಿದಂತ ಇ ವಿ ಎಂ ಅನ್ನ ಮನುಷ್ಯರಿಗೆ ಟ್ಯಾಂಪರ್ ಮಾಡಕ್ಕಾಗಲ್ವಾ? ಹ್ಯಾಕ್ ಮಾಡಕ್ಕಾಗಲ್ವಾ? ಹಾಗೇ ಆಗತ್ತೆ. ಅದು ಹಂಡ್ರೆಡ್ ಪರ್ಸೆಂಟ್ ಟ್ಯಾಂಪರ್ ಪ್ರೂಫ್ ಅಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಹ್ಯಾಕ್ ಪ್ರೂಫ್ ಅಲ್ಲ. ಅದು ಮನುಷ್ಯರೇ ಕ್ರಿಯೇಟ್ ಮಾಡಿದ್ದು, ಅದ್ರೊಳಗಡೆ ಕೋಡ್ ಮಾಡಿರ್ತಾರೆ, ಅದ್ರೊಳಗಡೆ ಟೆಕ್ನಿಕಲ್ ಆಗಿ ಕೆಲವು ವಿಚಾರಗಳನ್ನ ಏನು ಅದ್ರೊಳಗೆ ಫೀಡ್ ಮಾಡಿರ್ತಾರೆ, ಅದರ ಆಧಾರದ ಮೇಲೆ ಅದನ್ನ ಗೊತ್ತಿರೋರು ಅದನ್ನ ಬೇಕಾದ್ ಮಾಡ್ಬೋದು. ಈಗ ಏನಪ್ಪಾ ಅಂತಂದ್ರೆ ಅದನ್ನ ಮಾಡ್ಲಾರ್ದಂಗೆ ನೋಡ್ಕೊಳ್ಳುವಂತ ಜವಾಬ್ದಾರಿ ಯಾರದು? ಚುನಾವಣಾ ಆಯೋಗ ಏನಾದ್ರೂ ನಿಷ್ಪಕ್ಷಪಾತವಾಗಿದ್ರೆ, ಚುನಾವಣಾ ಆಯೋಗದ ಮೇಲೆ ಎಲ್ಲರ ನಂಬಿಕೆ ಕೂಡ ಇದ್ರೆ ಅವಾಗ ಅದನ್ನ ನಂಬಬಹುದಾಗಿತ್ತು. ಆದ್ರೆ ಚುನಾವಣಾ ಆಯೋಗನೇ ಈಗ ಪ್ರಶ್ನಾರ್ಹವಾಗಿರೋದ್ರಿಂದ ಈ ಒಂದು ಸಿಸ್ಟಮ್ ಮೇಲೆ ಈಗ ಬಹಳ ಜನರಿಗೆ ಡೌಟ್ ಬರ್ತಾ ಇದೆ. ಒಂದು ವಿಚಾರವನ್ನ ನಾನು ಹೇಳ್ತೀನಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಹುಶಃ ಫೆಬ್ರವರಿ ಅಂತ ಅನ್ಕೊಳ್ತೀನಿ, ಸುಪ್ರೀಂ ಕೋರ್ಟ್ ನೊಳಗಡೆ ಒಂದು ವಿಚಾರ ಚರ್ಚೆಗೆ ಬಂದಿತ್ತು. ಇ ವಿ ಎಂಗಳ ಮೇಲೇನೆ ಇ ವಿ ಎಂ ಟ್ಯಾಂಪರ್ ಆಗ್ತವೆ, ಇ ವಿ ಎಂಗಳ ಇಲೆಕ್ಷನ್ಗಳು ನಿಷ್ಪಕ್ಷಪಾತವಾಗಿ ನಡೆಯೋದಿಲ್ಲ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅದು ಹರಿಯಾಣಕ್ಕೆ ಸಂಬಂಧಪಟ್ಟಂತೆ ಒಂದು ವಿಚಾರ ಬಂದಿತ್ತು. ಬಂದಾಗ ಸುಪ್ರೀಂ ಕೋರ್ಟ್ ನೊಳಗಡೆ ಸಂಜೀವ್ ಖನ್ನಾ ಮತ್ತು ಬಹುಶಃ ದೀಪಾಂಕರ್ ದತ್ತ ಅವರ ಬೆಂಚ್ ಅವರು ಅವರು ಒಂದು ಚುನಾವಣಾ ಆಯೋಗಕ್ಕೆ ಒಂದು ನಿರ್ದೇಶನವನ್ನ ಕೊಟ್ಟಿದ್ರು. ಏನಂದ್ರೆ, ಇ ವಿ ಎಂಗಳ ಮೇಲೆ ಯಾರಾದ್ರೂ ಎರಡನೇ ನಂಬರು ಅಥವಾ ಮೂರನೇ ಸ್ಥಾನದೊಳಗೆ ಬಂದಿರುವಂತ ಕ್ಯಾಂಡಿಡೇಟ್ಗಳು ಇ ವಿ ಎಂಗಳ ಬಗ್ಗೆ ಡೌಟ್ ಅನ್ನ ಮಾಡಿ ಅದನ್ನ ಚೆಕ್ ಮಾಡಬೇಕು ಅಂತ ಏನಾದ್ರು ನಿಮಗೆ ಪಿಟಿಷನ್ ಅನ್ನ ಕೊಟ್ರೆ, ಯಾರೋ ಅಲ್ಲ, ಎರಡನೇ ಮತ್ತು ಮೂರನೇ ಸ್ಥಾನದಲ್ಲಿ ಬಂದಿರುವಂತ ವ್ಯಕ್ತಿ ಅಭ್ಯರ್ಥಿ ಕೊಟ್ರೆ ಅದನ್ನ ನೀವು ಚೆಕ್ ಮಾಡಬೇಕು, ಇನ್ನೊಮ್ಮೆ ಅದನ್ನ ನೀವು ಕೌಂಟ್ ಮಾಡಬೇಕು, ಇನ್ನೊಮ್ಮೆ ಪರೀಕ್ಷೆ ಮಾಡಬೇಕು ಅಂತ ಕೊಟ್ಟಿದ್ರು. ಅದ್ರೊಳಗಡೆ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನಾವು ಚುನಾವಣಾ ಆಯೋಗಕ್ಕೆ ಬಿಡ್ತೀವಿ, ನೀವೇ ಅದ್ರದ್ದು ಎಸ್ ಒ ಪಿ ತಯಾರು ಮಾಡಿ ಅಂತ ಹೇಳಿದ್ರು. ನೀವೇ ಯಾವ ರೀತಿ ಮಾಡ್ಬೇಕು ಅಂತ ತಯಾರು ಮಾಡಿ, ನೀವು ಮಾಡಿ, ಆದ್ರೆ ಮಾಡ್ಲೇಬೇಕು ಮತ್ತು ಆ ಕ್ಯಾಂಡಿಡೇಟ್ ಕ್ಯಾಂಡಿಡೇಟ್ ಏಳು ದಿನಗಳ ಒಳಗಡೆ ಇದನ್ನ ಕೊಡ್ಬೇಕು ಅರ್ಜಿನ ಅಂತ ಹೇಳಿದ್ರು. ಈಗ ನೋಡಿ, ಇ ವಿ ಎಂ ಈ ಇದ್ರೊಳಗಡೆ ಮೂರು ಯೂನಿಟ್ಗಳಿರ್ತವೆ. ಒಂದು ಮೈಕ್ರೋ ಕಂಟ್ರೋಲರ್ ಯೂನಿಟ್, ಇನ್ನೊಂದು ಬ್ಯಾಲೆಟ್ ಯೂನಿಟ್, ಇನ್ನೊಂದು ವಿ ವಿ ಪ್ಯಾಟ್ ಯೂನಿಟ್. ಈ ಮೂರು ಇದಾವಲ್ಲ, ಸುಪ್ರೀಂ ಕೋರ್ಟ್ ನ ನಿರ್ದೇಶನದ ನಂತರ ಚುನಾವಣಾ ಆಯೋಗ ಒಂದು ಎಸ್ ಒ ಪಿ ತಾನೇ ಮಾಡ್ಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದ್ರಿಂದ ಅವರು ಎಸ್ ಒ ಪಿ ಮಾಡಿದ್ರು. ಅದ್ರೊಳಗಡೆ ಮೈಕ್ರೋ ಕಂಟ್ರೋಲರ್ ಯೂನಿಟ್ ಅನ್ನ ಚೆಕ್ ಮಾಡ್ಲಿಕ್ಕೆ ಅವರು ಅವಕಾಶ ಕೊಡ್ಲೇ ಇಲ್ಲ. ಇಲ್ಲೇ ಮುಖ್ಯವಾಗಿರೋದು ಏನು ಅಂತಂದ್ರೆ, ಮೈಕ್ರೋ ಕಂಟ್ರೋಲರ್ ಯೂನಿಟ್ ಏನಿರ್ತದೆ ಇ ವಿ ಎಮ್ದು, ಅದನ್ನ ಅಲ್ಲಿ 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 ಚೆಕ್ ಮಾಡ್ಲಿಕ್ಕೆ ಎಕ್ಸ್ಪರ್ಟ್ ಗಳಿಗೆ ಅವಕಾಶವನ್ನ ಕೊಡಬೇಕು. ಮತ್ತೆ ಈ ರೀತಿ ಕ್ಯಾಂಡಿಡೇಟ್ಗಳ ಜೊತೆಗೆ ಒಬ್ಬ ಎಕ್ಸ್ಪರ್ಟ್ನು ಕರ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಕೊಡಿ ಅಂತ ಕೇಳಿದ್ರೆ ಅದಕ್ಕೂ ಕೂಡ ಚುನಾವಣಾ ಆಯೋಗ ಒಪ್ಲಿಲ್ಲ. ಏನಾಗತ್ತೆ, ಯಾಕೆ ಒಪ್ಲಿಲ್ಲ ಅಂತ ಒಂದು ಪ್ರಶ್ನೆ ಬರ್ತದೆ. ಏನಾದ್ರೂ ಒಂದು ಇದ್ರೊಳಗಡೆ ಅಕ್ರಮ ನಡೆದಿರ್ಬೋದು, ಏನೋ ಮುಚ್ಚಿಡುವಂತ ಪ್ರಯತ್ನವನ್ನ ಚುನಾವಣಾ ಆಯೋಗ ಮಾಡ್ತಾ ಇರ್ಬೋದು ಅಂತ ಸಹಜವಾಗಿ ಪ್ರಶ್ನೆ ಬರುತ್ತೆ. ಪೊಲಿಟಿಕಲ್ ಪಾರ್ಟಿ ಅವರು ತಮ್ಮ ತಮ್ಮ ರಾಜಕೀಯ ಹಿತಾಸಕ್ತಿಗೋಸ್ಕರ ಏನೋ ಮಾತಾಡ್ಬೋದು, ಆದ್ರೆ ಒಬ್ಬ ಕಾಮನ್ ಮನುಷ್ಯನ ಮನಸ್ಸಿನೊಳಗಡೆ ಚುನಾವಣಾ ಪ್ರಕ್ರಿಯೆ ಬಗ್ಗೆ ಏನಾದ್ರೂ ಅಪನಂಬಿಕೆ ಬಂದ್ಬಿಟ್ರೆ ಈ ಇಡೀ ವ್ಯವಸ್ಥೆಗೆ ಅರ್ಥ ಇಲ್ಲ.
ಹ್ಮ್ ಓಕೆ, ಫೈನ್ ಫೈನ್ ನಾನು ಮತ್ತಷ್ಟು
ನಾವು ಯಾರಿಗೋ ಓಟ್ ಹಾಕ್ತೀವಿ, ಆದ್ರೆ ಯಾರೋ ಗೆಲ್ತಾರೆ ಅಂತೇಳಿ ಜನರಿಗೆ ಅನಿಸ್ಬಿಟ್ರೆ ಈ ಯಾವ ವ್ಯವಸ್ಥೆಯೂ ಕೂಡ ಅರ್ಥ ಇಲ್ಲ. ಹೀಗಾಗಿ ನಾನು ಕೊನೆಗೆ ಒಂದು ಮಾತು ಹೇಳಿ ನನ್ನ ಈ ಇದು ವಿಚಾರ ಹೇಳ್ತೀನಿ. ಏನಂದ್ರೆ ಕೆಲವು ವಿಷಯಗಳು ಅವು ಝೀರೋ ಎರರ್ ವಿಚಾರಗಳು ಇರ್ತವೆ.
ಕರೆಕ್ಟ್.
ನಾವೀಗ ವಿಮಾನದೊಳಗಡೆ ಪೈಲಟ್ ಅದೆಲ್ಲ ಇದ್ರ ಕೆಲಸ ಮಾಡ್ತಿರ್ಬೇಕಾದ್ರೆ ಅಥವಾ ನಾವು ಒಂದೇನೋ ಸ್ಯಾಟಲೈಟ್ ಅನ್ನ ಕಕ್ಷೆಗೆ ಉಡಾವಣೆ ಮಾಡ್ಬೇಕಾದ್ರೆ ಅಲ್ಲಿ ಎರರ್ಗೆ ಅವಕಾಶ ಇರೋದಿಲ್ಲ.
ಹ್ಮ್
ಝೀರೋ ಎರರ್ ಬಿಸ್ನೆಸ್ ಅವು.
ಹ್ಮ್
ಚುನಾವಣಾ ಆಯೋಗ ಕೂಡ ಅದೇ ರೀತಿ ಝೀರೋ ಎರರ್ ಬಿಸ್ನೆಸ್ ರೀತಿ ಒಳಗಡೆ ಕೆಲಸ ಮಾಡಬೇಕು.
ಹ್ಮ್
ಯಾಕಂದ್ರೆ ಅದು ನಂಬಿಕೆ ಅದ್ರ ಮೇಲೆ ಹೋಯ್ತು ಅಂತಂದ್ರೆ ಈ ಸರ್ಕಾರಗಳಿಗೂ ಮರ್ಯಾದೆ ಇಲ್ಲ, ಈ ವ್ಯವಸ್ಥೆಗೂ ಮರ್ಯಾದೆ ಇಲ್ಲ, ಈ ಡೆಮೋಕ್ರಸಿಗೂ ಮರ್ಯಾದೆ ಇಲ್ಲ ಅಂತ ಒಂದು ಅಪನಂಬಿಕೆ ಜನರೊಳಗಡೆ ಈಗ ಬಂದಿರೋದ್ರಿಂದ ಅದನ್ನ ನಿವಾರಣೆ ಮಾಡ್ಬೇಕಾಗಿರೋದು ಆಯೋಗದ ಕರ್ತವ್ಯ ಅಂತ ನನಗೆ.
ಫೈನ್ ನಾನು.